ಇದ್ದೀನಿ. ನಾನು ಅತ್ತಿಬೆಲೆಯಿಂದ ಬಂದಿರೋದು. ಆಲ್ಮೋಸ್ಟ್ ನಾನು ಒಂದು ವಾರದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಬರೋಕ್ಕೆ. ಬಟ್ ಖಂಡಿತ ಈ ವೀಕ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ಫ್ಯಾಮ್ಲಿ ಜೊತೆ. ಬರೋಕೆ ತುಂಬ ಹೆವಿ ಕ್ರೌಡ್ ಇತ್ತು, ಎಕ್ಸ್ಪೆಕ್ಟ್ ಮಾಡಿಲ್ಲ ಲೈಕ್ ಈ ಕ್ರೌಡ್ ಇರುತ್ತೆ ಅಂತ ಹೇಳಿ. ತುಂಬ ಟ್ರಾಫಿಕ್ ಇತ್ತು, ಜಾಮ್ ಇತ್ತು. ಲೈಕ್ 2-2 ಮಿನಿಟ್ಸ್ಗೆ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. Then ಸಡನ್ನಾಗಿ ಅಂದ್ಕೊಂಡಿದ್ವಿ ಮತ್ತೆ ವಾಪಸ್ ಹೋಗ್ಬಿಡೋಣ, ಇಷ್ಟು ಕ್ರೌಡಲ್ಲಿ ವೀಕೆಂಡಲ್ಲಿ ಬರೋದು ತುಂಬ ತಪ್ಪು ಮಾಡ್ಕೊಂಡ್ವಿ ಅಂತ. ಬಟ್ ಬಂದ್ವಿ. ಬಟ್ ಈ ಕ್ಲೈಮೇಟಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿದೆ. ವೆಯ್ಟ್ ಮಾಡಿದ್ದೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಫ್ಯಾಮ್ಲಿ ಜೊತೆ ಬರೋದು ನಂದಿ ಹಿಲ್ಸ್ಗೆ ಇದು ತುಂಬ ಬೆಟರ್ ಅನಿಸುತ್ತೆ. ಆಚೆ ಹೋಗೋದ್ಕಿಂತ ಇದು ಪೀಸ್ಫುಲಿ ಆಗಿದೆ ಪ್ಲೇಸು, ತುಂಬ ಮೈಂಡ್ ಫ್ರೆಶ್ ಆಗುತ್ತೆ. ಅದು ಈ ಕ್ಲೈಮೇಟಲ್ಲಿ ತುಂಬ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಸೆಕೆಂಡ್ ಊಟಿ ಥರನೇ ಇದೆ. ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಬೋದು, ಪೀಸ್ಫುಲ್ ಏರಿಯಾ ಇದೆ ಇದು.
ಯಾಕೆ ಮೇಡಮ್ ಇದೇ ಪ್ಲೇಸ್ನ ಸೆಲೆಕ್ಟ್ ಮಾಡಿ?
ಸೆಲೆಕ್ಟ್ ಅಂದರೆ ಬ್ಯಾಂಗ್ಳೂರಲ್ಲಿ ಬಂದು ತುಂಬ ವರ್ಷ ಆಯಿತು, ಯಾವತ್ತೂ ನಂದಿ ಹಿಲ್ಸ್ ವಿಸಿಟ್ ಮಾಡಿಲ್ಲ. ಅಂದ್ಕೊಂಡಿದ್ದಿಲ್ಲ ಇಷ್ಟು ಕ್ಲೈಮೇಟ್ ಚೆನ್ನಾಗಿರುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಜೊತೆ ಬರ್ಬೋದು, ತುಂಬ ಪೀಸ್ಫುಲಿ ಆಗಿರುತ್ತೆ.
ಅಂತ ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ವಿಷಯ ಏನಂದರೆ, ಇವತ್ತು ಫ್ರೆಂಡ್ಶಿಪ್ ಡೇ ಇದ್ದಿದ್ದರಿಂದ ಬಂದಿದ್ದು. ಬಟ್ ಇಲ್ಲಿಗೆ ಬಂದಮೇಲೆ ಈ ವೆದರ್ನ ನೋಡಿದ್ಮೇಲೆ ಮಾತ್ರ ಎಕ್ಸ್ಟ್ರೀಮ್ಲಿ ಅನ್ಎಕ್ಸ್ಪೆಕ್ಟೆಡ್, ಬಿಲೀವೇ ಮಾಡಲಿಲ್ಲ, ಅಷ್ಟು ಚೆನ್ನಾಗಿದೆ ವೆದರ್ ಮಾತ್ರ. ಬಟ್ ಈಗ ಬಂದಿದ್ದೀವಲ್ಲ, ಫೋಟೋ ಶೂಟ್ ಮಾಡಬೇಕು, ಇನ್ನು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಏನಿದೆ ಸ್ಟೆಪ್ ಅಂತ ನೋಡ್ಕೊಂಡು ಹೊರಟೋದೆ.
ಜನ ಎಲ್ಲ ಯಾವ ಥರ ಇದ್ದಾರೆ?
ಜನ ಕ್ರೌಡ್ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ ಕ್ರೌಡ್ ಮಾತ್ರ. ನಾವು ಅಲ್ಲಿ ಟಿಕೆಟ್ ಕೌಂಟರ್ ಹತ್ರ ಹೋದರೂ ಅಷ್ಟೇ ತುಂಬ ಕ್ರೌಡ್ ಇತ್ತು. ಬಟ್ ಈಗ ಬೆಟರ್, ನಾವು ಬರೋಕ್ಕೂ ಮುಂಚೆ ಬೆಟರ್.
ನೀವು ಯಾರ್ಯಾರು ಬಂದಿದ್ದೀರಾ?
ನಾವು ಟೋಟಲ್ 4 ಮೆಂಬರ್ಸ್ ಬಂದಿದ್ದೀವಿ. ಅದರಲ್ಲೂ ಇವತ್ತು ಫ್ರೆಂಡ್ಶಿಪ್ ಡೇ ಆಗಿರೋದ್ರಿಂದ ನಮ್ಮ 3 ಮೆಂಬರ್ಸ್ ಫ್ರೆಂಡ್ಶಿಪ್ ಮತ್ತು ನಮ್ಮ ಚಿಕ್ಕಮ್ಮ ಜೊತೆ ಬಂದಿದ್ದೀವಿ.
ಮೂಲ ಹಾಸನದವರು. ನಿನ್ನೆ ಅಕ್ಕನ ಮಗಳು ಬೆಂಗಳೂರಲ್ಲಿದ್ದರು, ಅಲ್ಲಿಗೆ ಬಂದಿದ್ವಿ. ನಾವು ನಂದಿ ಹಿಲ್ಸ್ಗೆ ಬರಬೇಕು ಅಂತ ಅಕ್ಕನ ಮಗಳು ಹೇಳಿದ್ಲು. ಹಾಗಾಗಿ ಬೆಳಿಗ್ಗೆ 4 o'clockಗೆ ಬಂದ್ವಿ. ಆ್ಯಕ್ಚುಲಿ ನಾವು ಬಂದಿದ್ದು ಸನ್ರೈಸ್ ನೋಡೋಣ ಅಂತ ಬಂದ್ವಿ. ಬರ್ಬೇಕಾದ್ರೆ ತುಂಬ ಟ್ರಾಫಿಕ್ ಆಯಿತು. ಟ್ರಾಫಿಕ್ ಹೇಗೋ ಕ್ಲಿಯರ್ ಮಾಡ್ಕೊಂಡು ಬಂದ್ವಿ. ಆದರೆ ಇಲ್ಲಿ ನಂದಿ ಹಿಲ್ಸಲ್ಲಿ ತುಂಬ ಫಾಗ್ ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಹಾಸನ ಮೂಲದವರಾಗಿದ್ದರಿಂದ ಚಿಕ್ಕಮಗಳೂರು ಗಿರಿಧಾಮಗಳಿಗೆಲ್ಲ ಹೋಗ್ತಿದ್ವಿ. ಅಲ್ಲಿಗಿಂತ ತುಂಬ ಚೆನ್ನಾಗಿದೆ ನಂದಿ ಹಿಲ್ಸು. ಇದು ಫಸ್ಟ್ ಟೈಮು ನಾವು ಬಂದಿರೋದು ನಂದಿ ಹಿಲ್ಸ್ಗೆ. ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿದೆ. ಫಾಗ್ ಇನ್ನೂ ಕ್ಲಿಯರ್ ಆಗಿಲ್ಲ, 9 ಗಂಟೆ ಹೆಚ್ಚು ಕಮ್ಮಿ 8:15 ಆಗಿದೆ ಟೈಮು, ಆದ್ರೂ ಫಾಗ್ ಇನ್ನೂ ಕ್ಲಿಯರ್ ಆಗಿಲ್ಲ. ಇವತ್ತು ಪ್ರವಾಸಿಗರು ತುಂಬ ಬಂದಿದ್ದಾರೆ ನೋಡಲಿಕ್ಕೆ ನಂದಿ ಹಿಲ್ಸ್ನ, ತುಂಬ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಇನ್ನೊಂದು ಸ್ವಲ್ಪ ಫೆಸಿಲಿಟೀಸು ಕೊಟ್ಟರೆ ನಂದಿ ಹಿಲ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಹೇಳೋಕ್ಕೆ ಖುಷಿ ಪಡ್ತೀನಿ. ತುಂಬ ಸಂತೋಷ ಆಯಿತು.
ಬರ್ತಾರೆ ಸೆಕೆಂಡ್ ಟೈಮ್ ನಂದಿ ಹಿಲ್ಸ್ಗೆ. ಈ ಕ್ಲೈಮೇಟ್ ಚೆನ್ನಾಗಿದೆ, ಎಲ್ಲೆಲ್ಲ ಹೋಗೋ ಬದಲು ಇಲ್ಲಿ ಬರ್ಬೋದು. ಅಂದರೆ ವಿಸಿಟ್ ಮಾಡೋಕ್ಕೆ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ, ಕೂಲಾಗಿದೆ. ಬೇರೆ ಕಡೆ ಹೋಗೋ ಬದಲು ಇಲ್ಲೇ ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ.
ನೀವೆಲ್ಲ ಯಾವ ಥರ ಎಂಜಾಯ್ ಮಾಡ್ತೀರಾ?
ಯಾರ್ಯಾರು ಬಂದಿದ್ದೀರಾ ಎಷ್ಟೊತ್ತಿಗೆ?
ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. 5 ಓ ಕ್ಲಾಕಿಗೆ ಬಂದಿದ್ವಿ. ಸನ್ರೈಸ್ ನೋಡೋಕ್ಕಾಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಕೂಲಾಗಿದೆ, ಚೆನ್ನಾಗಿದೆ.
ವೆದರ್ ಯಾವ ಥರ ಇದೆ ಮ್ಯಾಮ್? ಜನ ಯಾವ ಥರ ಇದ್ದಾರೆ ಜನ?
ಕ್ರೌಡ್ ಆಗಿದ್ದಾರೆ. ಸಂಡೇ ಫ್ರೆಂಡ್ಶಿಪ್ ಡೇ ಬೇರೆ, ಚೆನ್ನಾಗಿದೆ.
ನೀವು ಯಾವ ಥರ ಎಂಜಾಯ್ ಮಾಡ್ತೀರಾ? ಫೋಟೋಸ್ ಎಲ್ಲ ಹೆಂಗೆ ತಗೊಂತೀರಾ?
ಫೋಟೋಸ್ಗೆಲ್ಲ ಬೆಸ್ಟ್ ಪ್ಲೇಸು.